ಆ ರೀತಿ ಘಟನೆ ಆಗಿಲ್ಲ ಅಂತ ಹೇಳಿದ್ರು. ನಿನ್ನೆ ವರದಿ ಬಂದ ಮೇಲೆ ಮೂರು ಜನರನ್ನ ಅರೆಸ್ಟ್ ಮಾಡಿದ್ದಾರೆ.
ನೋಡಿ, ಮಾಧ್ಯಮದಲ್ಲಿ ಭಾಳ ಸ್ಪಷ್ಟವಾಗಿ ಪಾಕ್ ಪರವಾಗಿ ವಿಧಾನಸಭೆಯಲ್ಲಿ ಘೋಷಣೆ ಆಗಿರೋದು ಭಾಳ ಸ್ಪಷ್ಟವಾಗಿತ್ತು. ಆದರೂ ಕೂಡ ಕೆಲವರು ಅದನ್ನು ಏನೂ ನಡೆದಿಲ್ಲ ಅನ್ನುವಂಥ ಒಂದು ರೀತಿಯಲ್ಲಿ ದೇಶದ ವಿರುದ್ಧ ಘೋಷಣೆ ಕೂಗುವಂಥ ದೇಶದ್ರೋಹಿಗಳ ರಕ್ಷಣೆಗೆ ನಿಂತಿದ್ರು. ಭಾಳ ದೊಡ್ಡ ದುರ್ದೈವ. ಅದರಲ್ಲೂ ಕೆಲವರು ಮಂತ್ರಿಗಳು ನಿಂತಿದ್ದು ತಮ್ಮ ಸ್ಥಾನ ಮತ್ತು ತಮ್ಮ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ಮರೆತು ಕೇವಲ ರಾಜಕಾರಣ, ಓಲೈಕೆಯ ರಾಜಕಾರಣ, ಮತ ಬ್ಯಾಂಕಿನ ಸಲುವಾಗಿ ದೇಶದ ವಿರುದ್ಧ ಕಾರ್ಯಚಟುವಟಿಕೆಗೆ ಬೆಂಬಲ ಕೊಡೋ ಹಂತಕ್ಕೆ ಇವರು ಹೋಗಿರುವಂಥದ್ದು ಆತಂಕಕಾರಿ. ಎಫ್ ಎಸ್ ಎಲ್ ರಿಪೋರ್ಟು ಒಂದೇ ದಿವಸದಲ್ಲಿ ಪಡಿಬೋದಾಗಿತ್ತು. ಯಾಕಂದರೆ ಎಫ್ ಎಸ್ ಎಲ್ ರಿಪೋರ್ಟ್ ಈಗಾಗಲೇ ಬಂದೇ ನಾಲ್ಕು ದಿವಸ ಆಗಿದೆ. ಅದರಲ್ಲಿ ಭಾಳ ಸ್ಪಷ್ಟವಾಗಿ ಅನಾಲಿಸಿಸ್ ಮಾಡೋರು ಹೇಳಿದ್ದಾರೆ. ಸರ್ಕಾರ ನಾಲ್ಕೈದು ದಿವಸ ಮೀನಾಮೇಷ ತಗೋ. ನಿನ್ನೆ ಯಾಕೆ ಅರೆಸ್ಟ್ ಆದರೂ ಗೊತ್ತವರು? ಎನ್ ಐ ಎ ಮೊನ್ನೆ ರಾತ್ರಿ ಎಫ್ ಐ ಆರ್ ಬುಕ್ ಮಾಡಿದೆ. ಮೊನ್ನೆ ರಾತ್ರಿ ಎಫ್ ಐ ಯಾವಾಗ N I A F I R book ಮಾಡ್ತು, ಇವರು ಅರೆಸ್ಟು ಬಾಂಬ್ ಬ್ಲಾಸ್ಟಿನ ಜೊತೆಗೆ ಇದರೆಲ್ಲೆಲ್ಲ ಕನೆಕ್ಷನ್ ಆಗುತ್ತನ್ನುವಂಥ ಭಯ ಇದೆ ಅವರು. ಹೀಗಾಗಿ ಇದರಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಈಗಾದರೂ ಸತ್ಯ ಹೊರಗಡೆ ಬಂದಿದೆ. ಪತ್ರಕರ್ತರನ್ನ ವಿನಾಕಾರಣ ಒಂದು ರೀತಿಯಲ್ಲಿ ಅವರನ್ನು ಗುರಿ ಮಾಡಿಕೊಂಡು ತಪ್ಪ ವರದಿಗಳನ್ನು ಹೇಳ್ತಾ ಇದ್ದಾರೆ, ಪ್ರಚೋದನೆ ಹೇಳಿ ತನ್ನ ರೀತಿಯಲ್ಲಿ ಏನು ಮಾಡಿದರು ಅದು ಬಹಿರಂಗವಾಗಿದೆ. ಕ್ಷಮೆ ಕೇಳಬೇಕು ಅವರೆಲ್ಲ. ಯಾರು ಪಾಕ್ ಪರವಾಗಿ ಘೋಷಣೆ ಮಾಡಿದವ್ರ ಪರವಾಗಿ ಇವರು ಇದು ನಿಂತಿದ್ರು ಅವರೆಲ್ಲರೂ ಕೂಡ ಕ್ಷಮೆ ಕೇಳಬೇಕು.
ಈಗ ಅದು ಇನ್ನೂ ರಿಪೋರ್ಟ್ ವರದಿನ ಎಫ್ ಎಸ್ ಎಲ್ ವರದಿನ ಬಹಿರಂಗ ಮಾಡ್ತಾ ಇಲ್ಲ, ಮತ್ತು ಅದರಲ್ಲಿ ಮೂರು ಜನ ಬಂಧನ ಮಾಡಿದ್ದಾರೆ.
ಅಲ್ಲಲ್ಲ, ಅದರಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ. ಎಫ್ ಎಸ್ ಎಲ್ ವರದಿ ಆಧಾರದ ಮೇಲೆ ಬಂಧನ ಮಾಡಿದ್ದಾರೆ. ಎಫ್ ಎಸ್ ಎಲ್ ವರದಿ ಅಲ್ಲಿ ಭಾಳ ಸ್ಪಷ್ಟವಾಗಿರೋದ್ರಿಂದಲೇ ಬಂಧನ ಮಾಡಿದ್ದಾರೆ. ಮತ್ತು ವಿಡಿಯೋ ಮತ್ತು ಆಡಿಯೋದಲ್ಲಿ ಎರಡೂ ಕೂಡ ಇದ್ದಿದ್ದರಿಂದಲೇ ಬಂಧನ ಮಾಡಿದ್ದಾರೆ. ಅದರಲ್ಲಿ ಅದೇ ವಾಯ್ಸ್ ಐಡೆಂಟಿಫೈ ಆಗಿದೆ.
ಮತ್ತು ವಾಯ್ಸ್ ವಾಯ್ಸ್ ಐಡೆಂಟಿಫೈ.
ಆ ಕಲ್ಪ್ರಿಟ್ಗಳ ವಾಯ್ಸನ್ನು ಕೂಡ ಮ್ಯಾಚ್ ಮಾಡಿದ್ದಾರೆ. ಹೀಗಾಗಿ ಭಾಳ ಸ್ಪಷ್ಟವಾಗಿದೆ.